ಮನಸ ಕದ್ದೆಯ ಮಾಮಯ್ಯ.
ಮನಸ್ಸಾದ್ರ ಕದಿಲಿ, ಏನಾದ್ರೂ ಕದಿಲಿ, ಫಸ್ಟ್ ಪ್ಯಾಂಟ್ ಹಾಕಿನಕ್ ಬಿಡ್ರಿ, ಇಲ್ಲಾಂದ್ರೆ ಬಿಲಾಯಿಂದ ಹಾನಕೊಂಡ ಹೊರಗ್ ಬರ್ತದ ನೋಡ್ರಿ.
ನನಗ್ ಗೊತ್ತು ನೀನ್ ಈಗ ಹೇಳ್ತೀಯ ಅಂತ.
ಒಳಗೆ ಬಂದು ನೀವು ಮುಡಿಸಯ.
ನಿನ್ ಗಂಡಗ ಪ್ಯಾಂಟಕಿನ ಚಿಂತಿ, ನಿನಗೆ ರೀಲ್ಸ್ ಚಿಂತಿ, ಅವನು ನಮ್ದೆಂತ ಕರ್ಮ ಇದನ್ನೆಲ್ಲ ನೋಡೋದು. ಇದ್ಯಾ ರೇಷ್ಮಾ ಆಂಟಿ ಬಾಂಡ್ಲಿ ಕಟ್ಟಪ್ಪ? ಯಾರ್ ರೇಷ್ಮಾ ಆಂಟಿ ಈ ಬಾಂಡ್ಲಿ? ಅಣ್ಣನೋ ತಮ್ಮನೋ ಅಥವಾ ಫ್ರೆಂಡೋ? ಯಾರು ಈ ಕಟ್ಟಪ್ಪ?
ಇವರು ನನ್ನ ಒಳ್ಳೆ ಫ್ರೆಂಡು, ಒಂದು ಒಳ್ಳೆ ಅಣ್ಣನ ತರ ನಾನು ನೋಡ್ತಾ ಇದ್ದೀನಿ.
ನೀವು ನೋಡ್ತಾ ಇದ್ದೀರಾ, ಆದ್ರೆ ಈ ಸೋಷಿಯಲ್ ಮೀಡಿಯಾ ಆ ತರ ನೋಡ್ತಾ ಇಲ್ವೇ? ನಿಮ್ ಗಂಡ ನಿನ್ಗೇನು ಅನ್ನಲ್ವಾ?
ನಾನು ಕೋಟಿ ಕೋಟಿ ಪುಣ್ಯ ಮಾಡಿದ್ದೀನಿ, ನನ್ನ ಗಂಡ ನನ್ಗೆ ಸಿಕ್ಕಿರೋದು.
ಪಾಪ ಅಮಾಯಕ ನಿನ್ ಗಂಡ.
ಸಾಯೋ ಗಂಟ ನನ್ನ ಗಂಡ ನನ್ನ ಗಂಡನೇ, ಅವ್ರು ಬಿಟ್ರೆ ಇನ್ಯಾರು ಇಲ್ಲ.
ಮತ್ತಿವನು
ತಂಗಿ ನಿನ್ನ ನಗುವಲೊಂದು ಪುಟ್ಟ ನಗುವಿದೆ.
ಓಹೋ, ದೇವರ ಕೊಟ್ಟ ತಂಗಿ, ತವರಿಗೆ ಬಾ ತಂಗಿ, ಅಣ್ಣ ತಂಗಿ, ಈ ಮೂರು ಮೂವಿ ನೋಡ್ರಿ, ಕರೆಕ್ಟ್ ಆಗಿ ಅರ್ಥ ಆಕತಿ ಅಣ್ಣ ತಂಗಿ ಸಂಬಂಧ ಏನಂತಂದೇಳಿ.
ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ನಮ್ಮ ಇಬ್ಬರ ಮಧ್ಯದಲ್ಲಿ. ಅಣ್ಣಯ್ಯ ಅಣ್ಣಯ್ಯ.
ಯಾವ್ದೋ ಚಾನೆಲ್ ಒಳಗೆ ನೋಡಿದ್ರೆ ಅಣ್ಣಯ್ಯ ಅಂತ, ಇಲ್ಲಿ ರೀಲ್ಸ್ ಒಳಗೆ ನೋಡಿದ್ರೆ ಮೂವೆಲ್ಲ ಕಿಸ್ನೇಕ್ ಅಂತೀಯ. ಹಾ ಬೀಳ್ಳಿ ಇನ್ನೊಂದು.
ನಿನ್ ಜನ್ಮಕ್ಕೆ ಹೋಗು.
ಹಲೋ ಗೈಸ್, ಎಲ್ರು ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತಂದೇಳಿ ಅನ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಅಂತೂ ಸಖತ್ತಾಗಿರುತ್ತೆ, ಯಾರು ಕೂಡ ಸ್ಕಿಪ್ ಮಾಡದೆ ನೋಡ್ರಿ ಅಂತ ಹೇಳ್ತಾ, ಹಾಗೆ ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇನ್ಯಾಕೆ ತಡ ಮಾಡೋದ, ವಿಡಿಯೋ ಸ್ಟಾರ್ಟ್ ಮಾಡೋದ ಬನ್ನಿ.
ಬಾ, ಈ ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
ಕಬಡ್ಡಿ ಕಬಡ್ಡಿ ಕಬಡ್ಡಿ.
ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ರೇಷ್ಮಾ ಮಾತಾಡ್ತಿರೋದು.
ನಮ್ಮ ಪ್ರೀತಿಯ ಮುದ್ದಿನ ರೇಷ್ಮಾ ಆಂಟಿ ಅವರೇ, ಮುಂದೆ ಹೇಳಿ ಇವತ್ತಿನ ಸಿಹಿ ಸುದ್ದಿ ಏನು?
ಇಲ್ಲಿ ಆಕ್ಸಿಡೆಂಟ್ ಆಗಿದೆ.
ಏನಾಗಿದೆ?
ಆಕ್ಸಿಡೆಂಟ್ ಮಾಡಿದವರು ಓಡೋರು ಎಲ್ಲೋ.
ಫ್ರೆಂಡ್ಸ್, ಆಕ್ಸಿಡೆಂಟ್ ಅಲ್ಲ, ಆಸೆಂಟ್, ಆಸೆಂಟ್ ಅಂತ ಬರ್ಕೊಳ್ಳಿ. ದಬಿಡಿ ದಿಬಿಡಿ ಅನ್ಕೊಂಡು ನಿಮ್ ಗಂಡನ ಗಡಿಬಿಡಿ ಮಾಡಕತ್ತೀರ್ ನೋಡ್ರಿ ರೇಷ್ಮಾ ಆಂಟಿ. ಯಾವ ಬಾಲ?
ನಿನ್ಗೇನಿಷ್ಟ?
ರೇಷ್ಮಾ ಆಂಟಿಗೆ ನಿನ್ ತಲೆ ಕೂದ್ಲಂದ್ರೆ ಇಷ್ಟ.
ಜನರಲ್ ಆಗಿ.
ಗುರುವೇ, ಜನರಲ್ ಆಗಿ ಹೇಳಿದ್ದು, ಲೆಡ್ಜರಲ್ ಅಲ್ಲ. ಬೇಕಿದ್ರೆ ಹೇಳು, ಕ್ಯಾಶ್ ಅಕೌಂಟ್ ಅಲ್ಲಿ ಹೇಳ್ತೀನಿ.
ಓಕೆನಾ?
ಒಂದು ನನ್ಗಿರೋದು ಯಾರು ಗೊತ್ತಾ?
ಎಲ್ಲ ಕೇಳಿದ್ದು ಆಯ್ತು, ನೋಡಿದ್ದಾಯ್ತು, ಇದು ಒಂದು ಬಾಕಿ ಇತ್ತು, ಇದನ್ನು ಹೇಳ್ಬಿಡ್ರಿ ಕೇಳ್ತೀವಿ. ಆದ್ರೆ ಕಟ್ಟಪ್ಪನ ಬಗ್ಗೆ ಎಲ್ಲ ತಾನೇ.
ಇನ್ಸ್ಟಾಗ್ರಾಮ್.
ಯಾವ ಗ್ರಾಮ್?
ಇನ್ಸ್ಟಾಗ್ರಾಮ್.
ಇನ್ಸ್ಟಾಗ್ರಾಮ್ ರೀ ರೇಷ್ಮಾ ಆಂಟಿ ಅದು.
ನನ್ ಜನ ನನ್ಗಿರೋದು.
Reshma aunty fans attention please. ಈ ವಿಡಿಯೋ ಏನಾದ್ರು ನೋಡ್ತಾ ಇದ್ರೆ ಲೈಕ್ ಮಾಡೋದು ಮರಿಬೇಡ್ರಿ, ಹಾಗೆ ಕಮೆಂಟ್ ಮಾಡೋದು ಕೂಡ ಮರಿಬೇಡ್ರಿ. ಎರಡು ಮಾಡೋಗ್ರಿ.
ಓಕೆನಾ?
ಯಾರು ಮಾತಾಡಲ್ಲ ಅಂದ್ರೆ ನನ್ನ ನನ್ ಗಂಡ ಬೆಳಗ್ಗೆನೆ ಆರು ಗಂಟೆಗೆ ಹೋಗ್ಬಿಡ್ತಾರೆ, ಬರೋದು ಮಧ್ಯರಾತ್ರಿ ಒಂದ್ ಗಂಟೆ.
ನಿಮ್ ಗಂಡ?
ಇವತ್ತು
ಓ, ಅಷ್ಟೊಂದು ಡ್ಯೂಟಿ ಮಾಡ್ತಾರ ಪಾಪ. ಗಂಡು ಮಕ್ಕಳ ಜೀವನ ಬರೀ ದುಡಿ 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 ದುಡಿಯೋದ್ರಾಗ ಕಳೆದೋಕತಿ.
ನಾನು ಏನಾರ ಒಂದ್ ಮಾಡಿ ಮಾಡ್ಬೇಕು ರೀ ಅಂದ್ರೆ ಏನಾರ ಮಾಡ್ಕೊ.
ಹಾ, ಮುಂದೆ
ರೀ ನಾನು ಇದು ತಗೋಬೇಕು, ಏನಾರ ಮಾಡ್ಕೊ.
ಓ ಇಂಟ್ರೆಸ್ಟಿಂಗ್.
ರೀ ನಾನು ಅಲ್ಲಿಗೆ ಹೋಗ್ತಾ ಇದೀನಿ, ಏನಾರ ಮಾಡ್ಕೊ.
ಓ
ರೇ ಇದು ತಿಂತಾ ಇದೀನಿ, ಏನಾರ ಮಾಡ್ಕೊ.
ನೀವು ನಿನ್ ಗಂಡನ ಮಾತು ಕೇಳಲ್ಲ, ಅದಕ್ಕೆ ಏನಾದ್ರು ಮಾಡ್ಕೋ ಅಂತಂದೇಳಿ ಹೇಳ್ಯಾರ ಅಷ್ಟೇ.
ಹೋಗ್ಲಿ, ರೀಲ್ಸ್ ಮಾಡೋದ್ ಬೇಡ ಅಂತ ಅಂದಿಲ್ಲನ?
ಅವರು ನಮ್ಮ ಯಜಮಾನ್ರು ಹೊಡೆದ್ರಲ್ಲ, ಅವ್ರು ಏನೇ ಮಾಡಿದ್ರು ಕತ್ತರಿಸಾಕ್ಬಿಟ್ರುವೆ, ನೇಣಾಕ್ಬಿಟ್ರುವೆ, ನಾನು ವಿಡಿಯೋ ಮಾಡೋದನ್ನ ಬಿಡಲ್ಲ. ಅದು ನನ್ನ ಪಂಚ ಪ್ರಾಣ.
ವಿಡಿಯೋ ಮಾಡೋದು ಬೇಡ ಅಂದ್ರೂ ಕೂಡ ನೀವು ಬಿಟ್ಟಿಲ್ಲ ಅಂದ್ಮೇಲೆ ಇನ್ನೇನ್ ನೀವು ಗಂಡನ ಮಾತು ಕೇಳ್ತೀರಾ? ಅದಕ್ಕೆ ಅವ್ರು ಏನಾದ್ರೂ ಮಾಡ್ಕೊಂಡು ಹಾಳಾಗ್ ಹೋಗ್ಲಿ ಅಂತಂದೇಳಿ ಅಂದಾರ. ನೀವು ಗಂಡನ ಡೈರೆಕ್ಟ್ ಆಗಿ ಹೆಂಗ್ ನೋಡಕತ್ತೀರ ಅಂದ್ರ ದೇವ್ರ ಸಮಾನ ನೋಡಕತ್ತೀರಿ.
You are right bro.
ಟಿಂಗ್ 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 ಟಿಂಗ್.
tongue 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 ಟಂಗ್ ಟಂಗ್ ಟಂಗ್.
ಮನೇಲಿ ಖಾಲಿ ಡಬ್ಬಗಳು ಡಬ್ಬಗಳು,
ಅದಕ್ಕೆ ನೀರು ತುಂಬಿಸ್ಬೇಕು ತುಂಬಿಸ್ಬೇಕು.
ಮೂಲೆಯಲ್ಲಿ ಕ್ವಾಟ್ರು ಬಾಟ್ಲುಗಳು ಬಾಟ್ಲುಗಳು.
ನಾನೊಂದು ನೀನೊಂದು ಏರಿಸೋಣ, ಬೇಗ ಅದನ್ನ ತಗೊಂಡು ಬಾರೇ.
ಎದ್ರ ಮನೆಗೆ ಬೇಳೆ ಕೊಟ್ಟಿಲ್ಲ, ಪಕ್ಕದ ಮನೆಗೆ ಬಾಕಿ ಕೊಟ್ಟಿಲ್ಲ.
ಅವನ್ನೆಲ್ಲ ಕೊಡ್ಬೇಕಲ್ಲ, ಅವನ್ನೆಲ್ಲ ಕೊಡ್ಬೇಕಲ್ಲ, ಕೊಟ್ಟಿಲ್ಲ ಅಂದ್ರೆ ಇನ್ನೊಂದ್ಸಲ ಕೊಡೋದೇ ಇಲ್ಲ.
ಏ ವಾರಕ್ಕೊಂದ್ಸಲ ತಿಂಗಳಿಗೊಂದ್ಸಲ ಲೋನ್ ಅವರು ಬರ್ತಾರೆ.
ಆ ಸಾಲ ಮಾಡಿರೋದು ನಿಂದೆ ತಪ್ಪು, ಬಡ್ಡಿನ ಕರೆಕ್ಟ್ ಕಟ್ಬೇಕು ತಾನೇ.
ಇ ಎಂ I pending, ಸಾಲದವ್ರದೆಲ್ಲ pending, owner ಮನೆ ಕರೆಂಟ್ ಕಟ್ಟಿಂಗು.
ಅವೆಲ್ಲ ಕಟ್ಬೇಕು ತಾನೆ, ಕರೆಂಟ್ ಬಿಲ್ ಕಟ್ಬೇಕು ತಾನೆ. ಕಟ್ಟಿಲ್ಲ ಅಂದ್ರೆ ರೀಲ್ಸ್ ಮಾಡಕ್ ಮೊಬೈಲ್ ಅಲ್ಲಿ ಚಾರ್ಜ್ ಆಗಿರಲ್ವೇ?
ಇದೇ ಫೀಲಿಂಗ್ಸು,
ಅದೇ ಫೀಲಿಂಗ್ಸ್, ಅದೇ ಫೀಲಿಂಗ್ಸ್, ಅದಕ್ಕೆ ಹೇಳೋದು ಫೀಲಿಂಗ್ಸ್ ಅಂತ.
ಇದೇ ಫೀಲಿಂಗ್ಸು, ಇದೇ ಫೀಲಿಂಗ್ಸು.
You are right bro.
So ಇವತ್ತಿನ ವಿಡಿಯೋ ಮಜವಾಗಿರುತ್ತೆ ಅಂತಂದೇಳಿ ಅನ್ಕೊಂಡಿದೀನಿ. ಈ ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ ಅಂತಂದೇಳಿ ಅನ್ಕೊಂಡಿದೀನಿ. ಸೊ ನೆಕ್ಸ್ಟ್ ಇದೇ ತರ ಯಾವ್ದಾದ್ರು ಒಂದು ಹೊಸದಾಗಿ ವಿಡಿಯೋ ತಗೊಂಬರ್ತೀನಿ, ಅಲ್ಲಿವರೆಗೆ ವೇಟ್ ಮಾಡ್ರಿ ಅಂತ ಹೇಳ್ತಾ, ಸೊ ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಟಾಟಾ, ಬಾಯ್ ಬಾಯ್.
Bye.